ವಿನೋದ್, ಇಲ್ಲಿ ಬಾ.
ಅಣ್ಣ, ಹಿಂದಾಗ್ರಿ.
ನೀವು ಅಳಬಾರ್ದು. ಯಾಕೆ ಹೇಳ್ತೀರಿ? ನೀವು ಯಾಕೆ ಅಳಬೇಕು? ಅಳಬೇಕಾದರೂ ಅಲ್ಲಿ ಆ ಗೂಂಡಾಗಳು ಅಳಬೇಕು. ಅವ್ರನ್ನ ತಗೊಂಡು ಗೂಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಜೈಲಿಗೆ ಕಳಿಸ್ಬೇಕು. ಕರ್ನಾಟಕದ ನೆಲದಲ್ಲಿ ಅವರು ಅಳಬೇಕು, ನೀವೆಲ್ಲ ಅಳೋದು. ಕನ್ನಡಿಗರು ಅಳಬಾರ್ದು. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು. ನಾವಿದ್ದೀವಿ, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೀವಿ, ಗೊತ್ತಾಯ್ತಾ? ನಿಮ್ಮ ಜೊತೆಯಲ್ಲಿ ನಾವೆಲ್ಲ ಇದ್ದೀವಿ. ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು. ಹಾಂ, ನೀವು ಆರಾಮ್ ಧೈರ್ಯವಾಗಿರ್ರಿ, ನೀವು ಧೈರ್ಯವಾಗಿರ್ರಿ. ನಾವೆಲ್ಲ ಇದ್ದೀವಿ. ಎಂಥದೇ ಬಂದರೂ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನೀವು ಅಂಜಬಾರ್ದು, ಯಾವುದಕ್ಕೂ ಅಂಜಬಾರ್ದು, ಗೊತ್ತಾಯ್ತಾ?
ಏಕನಾಥನ.
ಅಳೋದು ನಿಲ್ಲಿಸ್ಬಿಡಿ. ಹಾಂ, ಆರೋಗ್ಯ ನೋಡ್ಕೊಳ್ಳಿ. ನಾವು ದೊಮ್ಮೆ ಹಾಕಿದ್ದಾರೆ, ಅದು ವಾಪಸ್ ತೆಗಿಯೋವರೆಗೂ ನಾವು ಬಿಡೋದಿಲ್ಲ, ಗೊತ್ತಾಯ್ತಾ? ನೀವು ಆರಾಮಾಗಿರಿ, ಇದ್ದೀವಿ. ಇಡೀ ಕರ್ನಾಟಕದ ಕನ್ನಡಿಗರು ನಿಮ್ಮ ಜೊತೆಯಲ್ಲಿದ್ದಾರೆ. ಹಾಂ, ನೀವು ಯಾವುದಕ್ಕೂ ಅಂಜಬೇಡಿ. ಹಾಂ, ನಾವೆಲ್ಲ ಇರ್ತೀವಿ, ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಯಾವುದೇ ಕೇಸ್ ಗೀಸ್ ಎಲ್ಲ ಅದು ವಾಪಸ್ ಪಡೆಯೋವರೆಗೂ ನಾವು ಬಿಡೋದಿಲ್ಲ, ಗೊತ್ತಾಯ್ತಾ?
ಸರ್, ಜರ ಕೂತ್ ಮಾತಾಡಿ. ಸರ್, ಜರ ಅಲ್ಲಿ ತೆಗೆದು ಚೇರ್ ಇದೆ, ಜರ ಚೇರ್ ಇದೆ.
ನೀವು ಆರಾಮಾಗಿರಿ, ಆರಾಮಾಗಿರಿ. ಹಾಂ, ಅಂಜಬೇಡಿ. ನೋವು ಕಡಿಮೆ ಆಗಿದೆಯಾ?
ಅಲ್ಲಿ ಹಿಂದೆ ಚೇರ್ ಐತಿ ನೋಡಿ.
ಹಾಂ,
ಅಂದ್ರೆ ಫ್ರೇಮ್ ಕರೆಕ್ಟ್ ಬರ್ತದೆ ಸರ್.
ಹ್ಞೂ ಹ್ಞೂ
ದೀಪಕನ ಎಲ್ಲದ ನೋಡಿ.
ಹ್ಞೂ. ನೀವೇನೋ ಅಕಸ್ಮಾತು ನಿಮಗೆ ಒಳ್ಳೆ
ಅಡಪ್ಪ, ಒಂದು
ಹಾಂ.
ಟ್ರೀಟ್ಮೆಂಟ್ ಬೇಕು ಅಂದರೆ ನೀವು
ಮಾತು ಹೇಳ, ಚೇರ್ ಕೊಡಕ ಕೂತ್ರ ಕರೆಕ್ಟ್.
ಹಾಂ.
ಬೆಂಗಳೂರಿಗೆ ಬಂದರೆ ನಾನು ಬೇಕಾದ್ರೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ
ಕೂತ್ ಮಾತಾಡ್ಲಿ ಜರ.
ಏನಾತ?
ಕೂತ್ ಮಾತಾಡ್ಲಿ, ಚೇರ್ ಕೊಡಕ್ಕೆ ಜರ.
ಬೆಂಗಳೂರಲ್ಲಿ. ಹಾಂ, ಇಲ್ಲಿ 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 ನಿಮಗೆ
ಏ, ಒಂದು ಚೇರ್ ಕೊಡ್ರಿ ಇಲ್ಲಿ. ಸರ್ಗೆ ಒಂದು ಚೇರ್.
ದೀಪಕ, ನಾವು ಚೇರ್ ಕೊಡ್ರಿ.
ಏನಾದರೂ ಟ್ರೀಟ್ಮೆಂಟ್ ಕಷ್ಟ ಇದೆ ಅಂದರೆ ನಾನು ಬೆಂಗಳೂರಲ್ಲಿ ಟ್ರೀಟ್ಮೆಂಟು ಮಾಡಿಸ್ತೀನಿ. ಹಾಂ, ಯಾವುದಕ್ಕೂ ನೀವು
ಒಂದು ಚೇರ್ ಕೊಡ್ರಿ ಇಲ್ಲಿ ಗೌಡ್ರಿಗೆ.
ಹಾಂ.